ಸರ್,
ಸರ್ ಈ ಕಡೆ ಪ್ರಸಾದನ ಸರ್ ಈ ಕಡೆ.
ಯಾವ್ದು? ಹಾ
ಇವಾಗ ಆಲ್ರೆಡಿ ತೆರವುಗೊಳಿಸಿದೆ.
ಹಾ
ಇವಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಹೋರಾಟ ಮಾಡಿ ಇಪ್ಪತ್ತೊಂದರಲ್ಲಿ ಒಂದು ಹೋರಾಟ.
ಒಂದು ನಿಮಿಷ. ಇನ್ನೊಂದು, ಬಡವರು ತಮ್ಮ ಹೊಟ್ಟೆಪಾಡಿಗೆ ಚರ್ಮಕಾರದ ಕುಟೀರಗಳನ್ನು ಇಟ್ಟುಕೊಂಡು ತಮ್ಮ ಜೀವನ ಸಾಗುತ್ತಿದ್ದು, ಅವರುಗಳು ಕುಟೀರವನ್ನು ತೆರವುಗೊಳಿಸುವುದನ್ನು ನಿಲ್ಲಿಸಿ ಯಾವ ಎಲ್ಲಿ, ಯಾವ ಏರಿಯಲ್ಲಿ ಇದು?
ಸರ್, ಬೆಂಗಳೂರು ನಗರದಲ್ಲಿ ಎಲ್ಲ ಕಡೆ ಇರುತ್ತೆ.
ಅಂದ್ರೆ ನೀವ್ ಹೇಳ್ತಾರೆ ಫುಟ್ಪಾತ್ ಅಲ್ಲಿ ಇರ್ತಕ್ಕಂಥ ವೆಂಡರ್ಸ್, ಸ್ಟ್ರೀಟ್ ವೆಂಡರ್ಸ್ಗೆ.
ಫುಟ್ಪಾತ್ ಅಲ್ಲಿ ವೆಂಡರ್, ಸ್ಟ್ರೀಟ್ ವೆಂಡರ್ಸ್ ಅಲ್ಲಿ ಇವ್ರು ಬಂದು ಆ, ಚರ್ಮ ಕುಟೀರ ಅಂಗಡಿ ಇಟ್ಟಿರೋರು.
ಹಾ ಹಾ ಗೊತ್ತೇ ಗೊತ್ತಾಯ್ತು, ಚರ್ಮ ಕುಟೀರ ಅಂಗಡಿ.
ಆ ಚರ್ಮ ಕುಟೀರ ಅಂಗಡಿ ಇಟ್ಟಿರೋರು.
ನಿಟ್ಕಲ್.
ಇವರು ಬಂದು ಎರಡ್ ಸಾವಿರದ ಆ, ಇಪ್ಪ ಇಪ್ಪತ್ತೆರಡರಲ್ಲಿ ಒಂದು ಹೋರಾಟ ಮಾಡ್ತೀವಿ ಮಾಡಿ ಮೊನ್ನೆ ಹೈಕೋರ್ಟ್ ಕೊಡ್ತೀವಿ.
ನಮಗೆ ಇನ್ನೂ ಒಂದು ಗಮನಕ್ಕಿದ್ಯಾ, ವೆಂಡರ್ ರೂಲ್ಸ್ ಅಂತ ಮಾಡ್ತಾ ಇದೀವಲ್ಲ, ಅದಕ್ಕೆ ಈಗ ವೆಂಡರ್ಸ್ಗೆ ಸಂಬಂಧಪಟ್ಟಂಗೆನೆ ಒಂದಷ್ಟು ಏರಿಯಾ ಐಡೆಂಟಿಫೈ ಮಾಡಿ ಅಲ್ಲಿ ಮಾತ್ರ ಇವರು ವೆಂಡರ್ಸ್ ಮಾಡೋದು ಅಂತ.
ಹ್ಮ್. ಇಲ್ಲ.
ಯಾಕಂದ್ರೆ ಮೊನ್ನೆ ರೀಸೆಂಟ್ ಆಗಿ ಏನಾಯ್ತು, ಕಾಮಾಕ್ಷಿ ಪಾಳ್ಯದಲ್ಲಿ ಈ ಫುಟ್ಪಾತ್ಗೆ ಸಂಬಂಧಪಟ್ಟಂಗೆ ಜಾಗ ಸಾಕಾಗದಂಗೆ ಒಬ್ಬ ಆ, ಪಾದಚಾರಿ ಸತ್ತೋಗ್ಬಿಟ್ರು. ಆ ಕಾನ್ಸೆಪ್ಟ್ ಅಲ್ಲಿ ನಾವು, ನಾನು ಝೋನಲ್ ಕಮಿಷನರ್ ದಾಸರಳ್ಳಿ, ನಮ್ಮಲ್ಲಿ ಕೂಡ ಬಹಳಷ್ಟು ಜನ ವೆಂಡರ್ಸ್ ಬಂದಿದ್ರು. ನಾನು ಅದು ವಿಚಾರಿಸಿದಾಗ ಈ ತರ ಇದೆ ಅಂತ ಹೇಳಿದ್ರು. ಅವ್ರಿಗೆ ಏನ್ ಮಾಡಿದ್ವಿ, ಅಲ್ಲಿ ಹಿಂದೆನೆ ಇರ್ತಕ್ಕಂಥ ಯಾವ್ದೋ ಒಂದು ಪಾರ್ಕ್ ನಲ್ಲಿ ಸುತ್ತ ಇರ್ತಕ್ಕಂಥ, ಅವರೇ ಹೇಳಿದ್ರು ಈ ತರ ಪಾರ್ಕ್ ಸುತ್ತ ಇದೆ ಅಂತ, ಅಲ್ಲಿ ಅವಕಾಶ ಮಾಡ್ಕೊಡ್ತಾರೆ. ಅದು ನಮ್ಮ ಝೋನ್ ಸಂಬಂಧಪಟ್ಟಂಗೆ ಏಳು ಪ್ಲೇಸ್ ಅಲ್ಲಿ ವೆಂಡರ್ ವೆಂಡರ್ ಝೋನ್ಸ್ ಅಂತ ಮಾಡಿದ್ವಿ. ವೆಂಡರ್ ಝೋನ್ಸ್ ಅಂದ್ರೆ ಅವ್ರನ್ನ ಅಲ್ಲಿ ಶಿಫ್ಟ್ ಮಾಡ್ತಕ್ಕಂಥ, ಅವ್ರಿಗೆ ಏನ್ ಬೇಕೋ ಫೆಸಿಲಿಟಿ ಎಲ್ಲ ಮಾಡಿ ಕೊಡ್ತಕ್ಕಂಥ ರೀತಿ. ಆ, ಅದನ್ನ ಇಡೀ ಬಿ ಬಿ ಎಂ ಪಿಗೆ ಎಷ್ಟಿದೆ ಗೊತ್ತಿಲ್ಲ, ಸುಧಾಕರ್ ಸರ್ ನೋಡ್ತಾರೆ ಅದನ್ನ ನೋಡಿ.
ನಾ- ನಾವು ಅದರಲ್ಲಿ ಮನವಿ ಮಾಡ್ಕೊಂತಕ್ಕದ್ದು ಇಷ್ಟೇ ಸರ್. ಪಾದಚಾರಿಗಳಿಗೆ ತೊಂದರೆ ಆಗೋ ರೀತಿಯಲ್ಲಿ, ಆಮೇಲೆ ಟ್ರಾಫಿಕ್ಗೆ ತೊಂದರೆ ಆಗೋ ರೀತಿಯಲ್ಲಿ ಆ ಸ್ಥಳಗಳನ್ನ ಗುರುತಿಸಿ ಕೊಡ್ಬೇಕು ಅಂದ್ರೆ ಇವ್ರು ಏನ್ ಮಾಡ್ತಾರೆ, ಉದ್ದೇಶಪೂರ್ವಕ ಇಲ್ಲ, ಉದ್ದೇಶಪೂರ್ವಕ ಏನ್ ಮಾಡ್ತಾರೆ, ಒಬ್ಬ ಆ, ಈಗ ಯಾರೋ ಒಬ್ಬ ಬಿಲ್ಡರ್ ಅಂತ ಇಟ್ಕೊಳ್ಳಿ,
ಹಾ, ಅದು ಇಂಪಾರ್ಟೆಂಟ್. ಹಾ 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 ಮಾಡಿದ್ದಾರೆ ಆಲ್ರೆಡಿ.
ಅವ್ರು ಐದು
ಅವರು ಅವ್ರೇನ್ ಮಾಡ್ತಾರೆ, ತಗೊಂತಾರೆ. ತಗೊಂಡಾಗ ಅವರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಯಾರಿಗೂ ತೊಂದರೆ ಕೊಡದೆ ಮಾಡ್ತಾ ಇರ್ತಾರೆ.
ಹ್ಮ್
ಅವ್ರು ಪ್ರಭಾವ ಬೀರ್ತಾರೆ, ಅವ್ರನ್ನ ಅಲ್ಲಿಂದ ತೆಗಿಸ್ತಾರೆ.
ಅಂತವ್ರು
ಅದನ್ನು ಅದನ್ನ ಅದು ಆ ತರದನ್ನ ನಾವು ಅದನ್ನ ದಯವಿಟ್ಟು ಹೇಳಿದ್ರೆ ನಾವು ಅದು
ಸರ್, ಇದೆ ನಡೀತಾ ಇದೆ ಸರ್.
ಹ್ಮ್
ಪಾ- ಯಾರಿಗಾದ್ರು ಪಾದಚಾರಿ ತೊಂದರೆ ಆಗೋ ರೀತಿ ಹೇಳಿದ್ರೆ ನಮ್ಗೆ ಹೇಳಿದ್ರೆ ನಾವೇ ತಗೊಂಡು ನಾವು ಸಾರ್ವಜನಿಕ ತೊಂದರೆ ಆಗೋ ರೀತಿ ನಾವು ನಡ್ಕೊಂತೀವಿ
ಸಾರ್ವಜನಿಕರಿಗೆ ಯಾರಿಗೂ ಬೇಡ ಸರ್.
ಅದು ಮೇನ್ ಇಂಪಾರ್ಟೆಂಟ್
ಅಷ್ಟೇ ಸರ್, ಅಷ್ಟೇ.
ಸರ್ ಮನವಿ ಸರ್.
ಮನೆ ಪತ್ರ.
ಇನ್ನೊಂದು ಹಾ, ಒಂದಾಯ್ತು, ಒಂದು ಕೊಟ್ರಲ್ಲ
ಆಮೇಲೆ
ಹಾ, ಇದು ಒಂದು.
ಆಯ್ತು.
ಸರ್ ಇಟ್ಕೊ ಸರ್ ಈ ಕಡೆ.
ಅದಾಯ್ತು ಸರ್.
ಇದೆ ಸರ್, ಇದೆ ಇದೆ ಇದೆ
ಆಯ್ತು.
ಇದು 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 ಸರ್ ಇಂಪಾರ್ಟೆಂಟ್ ಸರ್ ಇದು.
ಹಾ, ಇದು ಕೊಡಿ. ಹಾ.
ಸರ್ ಈ- ಸರ್ ಈ ಕಡೆ.
ಸರ್, ಇದೇನಂದ್ರೆ
ಹ್ಮ್
ಸರ್.
ಸರ್.
ಹಾ, ಓಕೆ.
ಸರ್, ಇದೇನಂದ್ರೆ ಬಿ ಬಿ ಎಂ ಪಿಲಿ ಒಂದನೇ ತಾರೀಕು ಬಂದ್ಬಿಟ್ಟು ಒಂದು ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಪೌರ ಕಾರ್ಮಿಕರಿಗೆ ನೇಮಕಾತಿ ಪತ್ರವನ್ನು ಕೊಡೋಕೆ ಕಾರ್ಯಕ್ರಮ ಮಾಡ್ತಾರೆ.
ಹ್ಮ್ ಹಾ
ಕಾರ್ಯಕ್ರಮ ಮಾಡಿದಾಗ ಕಾರ್ಯಕ್ರಮ ಏನ್ ಮಾಡ್ತಾರೆ, ಅದು ಚೌಟ್ರಿ ಬಂದು ಸಾರ್ವಜನಿಕರಿಗೆ ಒಂದು ಐವತ್ತು ಲಕ್ಷ ತ್ರಿಪುರ ಸುಂದರಿ ಅಂತ ಹೇಳ್ಬಿಟ್ಟು ಚೌಟ್ರಿ ಬಂದ್ಬಿಟ್ಟು ಸಾರ್ವಜನಿಕರಿಗೆ ಬಂದು ಬರೀ ಐವತ್ತು ಲಕ್ಷ ಅದು ಹೋಗೋಣ ಸರ್.
ಹಾ ಹಾ
ಇಲ್ಲಿ ಏನ್ ಮಾಡ್ತಾರೆ, ಏಕಾಏಕಿ ನಿಯಮಗಳನ್ನ ಯಾವುದೂ ಪಾಲನೆ ಮಾಡಲ್ಲ.
ಹಾ
ಎರಡು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ ಪಾವತಿ ಮಾಡ್ತಾರೆ.
ಬಿಡುಗಡೆ
ಎಲ್ಲಿಗೆ?
ಆಗ ಚೌಟ್ರಿ ಅವ್ರಿಗೆ ಆ ಕಾರ್ಯಕ್ರಮಕ್ಕೆ
ಸರ್. ಹೌದು, ಇಲ್ಲಿ ದಾಖಲಾತಿ ಇದೆ ಸರ್.
ಎರಡು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ ನಿಯಮಗಳನ್ನ ಪಾಲನೆ ಮಾಡಲ್ಲ, ಕೆ ಜಿ ಪಿ ಆಕ್ಟ್ ಪಾಲನೆ ಮಾಡಿಲ್ಲ.
ನೋಡಿ ಸರ್,
ಅದು ನಿಮಗೆ ಸರ್ ದಾಖಲೆ
ಅಲ್ಲ, ಅದು ಕಾರ್ಯಕ್ರಮಕ್ಕೆ ಸಂಬಂಧ ಒಟ್ಟು ಮೊತ್ತ ಎಲ್ಲಾನು ಸೇರಿಸಿ, ಅದು ಬರೀ ಇದಕ್ಕಲ್ಲ.
ಸರ್. ನಮ್ದೇ ಪೌರ ಕಾರ್ಮಿಕರು ಸಂಘದವ್ರು ಮಾಡಿದಾಗ ಒಂದು ಕೋಟಿ ರೂಪಾಯಿ ಕಾರ್ಯಕ್ರಮ, ಒಂದು ಕೋಟಿ ಒಬ್ಬ ಎಲ್ಲ ಇರೋದನ್ನೆಲ್ಲ ಎತ್ತು ಹಾಕೊಂಡು ಅಭಿಷೇಕ ಮಾಡ್ತಾನೆ.
ಆಯ್ತು ಆಯ್ತು, ವೆರಿಫೈ ಮಾಡ್ತಾರೆ.
ಅದೊಂದು ವೆರಿಫಿಕೇಶನ್ ಮಾಡಿ ಸರ್.
ಓ, ವೆರಿಫೈ ಮಾಡಿ.
ಅದಾದ್ಮೇಲೆ ಎರಡನೇದು ಫಲಾನುಭವಿ ಆಯ್ಕೆ ಇವ್ರೇನ್ ಮಾಡ್ತಾರೆ ಸರ್ ನೋಡಿ, ಇದರಲ್ಲಿ ಅವರೇ ಹೇಳ್ತಾರೆ ಹಳೆದಾದ ಮನೆ ಮಾಡಿ ತಕ್ಕಲ ಅಂತ ಹೇಳಿ.
ಹಾ ಹ್ಮ್ ಹ್ಮ್ ಹ್ಮ್
ಆಯ್ಕೆ ಸಮಿತಿಯಲ್ಲಿ ಏನ್ ಮಾಡ್ತಾರೆ, ಏಕಾಏಕಿ ಅವ್ರನ್ನ ರಿಜೆಕ್ಟ್ ಮಾಡ್ತಾರೆ ನೋಡಿ ಸರ್.
ರಜಾ ರಜಾ ಮಾಡ್ತೀರ.
ಹಾ
ಆಯ್ತಾ ಸರ್? ಇದ್ರಲ್ಲಿ ಏನ್ ಮಾಡ್ತಾರೆ, ಆಯ್ಕೆ ಸಮಿತಿಯಲ್ಲಿ ಈಗಾಗಲೇ ಮಾಡಿರೋದ್ರಿಂದ ಅರ್ಜಿನ ತಿರಸ್ಕರಿಸ್ತಾರೆ. ಎರಡು ಅವರೇ ಮಾಡಿದ್ದು. ಫಲಾನುಭವಿಗಳಿಗೆ ನಾಲ್ಕು ವರ್ಷದಿಂದ ಅನುದಾನಗಳನ್ನ ಹಂಚಿಕೆ ಮಾಡಿಲ್ಲ. ಹಂಚಿಕೆ ಮಾಡಿ ಅಂದ್ರೆ ಈ ರೀತಿ ಮಾಡ್ತಾರೆ. ಈ ರೀತಿ ನನಗೆ ಕಾಣಿಸ್ದಂಗೆ ಒಂದು ಕೇಸು ಒಬ್ಬ ಫಲಾನುಭವಿಗೆ ಎಷ್ಟು ಜನಕ್ಕೆ ಅನ್ಯಾಯ ಆಗುತ್ತೆ.
ಇದು ನೋಡೋಣ, ಇನ್ನು ಸುಧಾಕರ್ ಸರ್ಗೆ ಬರ್ತದೆ, ಅದು ಅವ್ರ ಗಮನಕ್ಕೆ ತರ್ತಾರೆ.
ಹಾ ಸುಧಾಕರ್ ಸರ್ ಸರ್ ಅವ್ರಿಗೆ ಅವ್ರಿಗೆ ಮತ್ತೆ ಡಿ ಸಿಗೆ ಕೊಡ್ತೀವಿ ಅಂತ ಹೇಳಿದ್ರು ಪೊಲೀಸ್ನವರು.
ಹ್ಮ್ ಹ್ಮ್ ಹ್ಮ್
ನಾವು ಬೇಡ ಅಂತ ಹೇಳಿದ್ರು. ಆವಾಗಿನ ತಕ್ಷಣ ನಾವು ಒಪ್ಕೊಂಡ್ವಿ.
ಯಾಕಂದ್ರೆ ನೀವು ಒಂದು ಮನುಷ್ಯತ್ವ ಇರೋದು ಜನಸೇವೆ ಮಾಡಿದ್ರು.
ನಿಜವಾಗ್ಲು ತಮ್ಮಂತ ತಮ್ಮಂತ ನಿಷ್ಠಾವಂತ ಅಧಿಕಾರಿಗಳು ನಮ್ಮ ಬಿ ಬಿ ಎಂ ತುಂಬಾ ಕಮ್ಮಿ ಸರ್. ನಿಮ್ಮ ನೋಡಿದ್ಮೇಲೆ ನಾನು ಅವತ್ತೇ ಹೇಳಿದೆ ಸರ್, ನಿಮ್ಮ ನೋಡಿದ್ರೆ ರಂಜಿತ್ ಸರ್ ನಾವು ನೋಡಿದಂಗೆ ಆಯ್ತು ಸರ್ ನಮ್ಗೆ. ಅವರು ಅಷ್ಟು ಕೆಲಸ ಮಾಡ್ಕೊಟ್ಟಿದ್ದಾರೆ.
ಮಾಡೋಣ ಸಾಕು, ನೋ ಪ್ರಾಬ್ಲಮ್, ಮಾಡೋಣ.
ದಯವಿಟ್ಟು ಅದನ್ನ ದಯವಿಟ್ಟು ಒಂದು ನಿಮ್ಮ ಹಂತದಲ್ಲಿ ಏನಾದ್ರು ವೆರಿಫಿಕೇಶನ್ ಮಾಡಿ ಸರ್.
ಹಾಂ, ವೆರಿಫೈ ಮಾಡಿ. ಈಗ ಲೆಟರ್ ಹಾಕ್ತೀನಿ ಎಲ್ಲರ
ಸುಧಾಕರ್ ಅವ್ರದ್ದು ಅವ್ರು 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 ಎಷ್ಟು ಭ್ರಷ್ಟಾಚಾರ ಮಾಡಿದಾರೆ ಅಂತ ನನ್ನ ಬಾಯಲ್ಲಿ ಅದು ಹೇಳ್ಬಿಡ್ತೀನಿ. ಇಂದಿರಾ ಗಾಂಧಿಂದು ಒಂಬತ್ತು ಕೋಟಿ ಒಂಬತ್ತು ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ ಸರ್. ಅದ್ರಲ್ಲಿ ಆಲ್ರೆಡಿ ಪೇಮೆಂಟ್ ಮಾಡಿರೋದಕ್ಕೆ ಇವತ್ತೆಲ್ಲ ಸ್ಯಾಂಕ್ಷನ್ ಮಾಡಿಸಿದ್ದಾರೆ ಯಾರು? ಅದಕ್ಕೆ ಸುಧಾಕರ್ ಮೇನ್ ರೂವಾರಿ. ಅದಕ್ಕೂ ದಾಖಲೆ ಇದೆ, ಕೊಡ್ತೀನಿ ಬೇಕಾದ್ರೆ.
ಹಾಂ
ಒಬ್ಬೇ ಒಬ್ಬ ಪಾಪ ಅಮಾಯಕರನ್ನ ಅವ್ರನ್ನ ಬಲಿ ವಹಿಸಿ ಮಾಡ್ಬಿಟ್ಟು ಅವ್ರನ್ನ ಮಾತ್ರ ಮಾಡಿದ್ದಾರೆ. ಡಿ ಸಿ ಏನಾದ್ರು ಸರ್, ಡಿ ಸಿ ಎಫ್ ಏನಾದ್ರು ಸರ್, ಸಿ ಒ ಏನಾದ್ರು ಸರ್, ಸ್ಪೆಷಲ್ ಕಮಿಷನ್ ಫೈನಾನ್ಸ್ ಏನಾದ್ರು ಸರ್, ಇಷ್ಟು ಜನ ಇದ್ದಾರೆ, ಬಾಕಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಒಬ್ಬರನ್ನೊಬ್ರು ಮಾತ್ರ ಪಾಯಿಂಟ್ ಔಟ್ ಮಾಡಿ ಅವ್ರನ್ನ ಮಾತ್ರ ಮಾಡಿದ್ದಾರೆ. ಇದೆಲ್ಲ ಇದನ್ನೆಲ್ಲ ಪರಿಶೀಲನೆ ಮಾಡೋದು ಅದರಿಂದ ದಯವಿಟ್ಟು ಅಂತ ಭ್ರಷ್ಟಾಚಾರಿಗಳಿಗೆ ಇದು ಮಾಡಬೇಡಿ. ಆಮೇಲೆ ಇನ್ನೊಂದು ತನಿಖೆ, ಇದು ಆರ್ ಆರ್ ನಗರದಲ್ಲಿ ಒಂದಾಗಿದೆ ಸರ್. ಆರ್ ಆರ್ ನಗರದಲ್ಲಿ ಈ ಖಾತೆಗೆ ಸಂಬಂಧಪಟ್ಟಂಗೆ ಬುಕ್ಕೇ ಇದು ಮಾಡಿದಾಗ ವೆಸ್ಟ್ ಅಂತ ವೆಸ್ಟ್ ವೆಸ್ಟ್ ಅಲ್ಲಿ ಪ- ಯಾರೋ ವಲಯ ಆಯುಕ್ತ ಪಶ್ಚಿಮ ಅವರು ತನಿಖೆ ಮಾಡ್ಬೇಕು ಅಂತ ಒಂದು ಆರ್ಡರ್ ಹಾಕಿದ್ದಾರೆ. ಇವಾಗ ವಲಯ ಆಯುಕ್ತ ಪಶ್ಚಿಮ ಯಾಕೆ ಸರ್? ಅವ್ರ ಅವ್ರ ಮೇಲೆ ಆರೋಪ ಇರೋದು, ಅವರೇ ಹೆಂಗ್ ತನಿಖೆ ಮಾಡ್ತಾರೆ?
ಹೈಯರ್ ಅಥಾರಿಟಿ ಅವರೇ, ಅವ್ರ ಮೇಲೇನೆ ತನಿಖೆ ಮಾಡಿದ್ರೆ ಹೆಂಗ್ ತನಿಖೆ ಆಗುತ್ತೆ?
ಯಾವುದು ಯಾವುದು
ಅದು ಆರ್ ಆರ್ ನಗರದಲ್ಲಿ ಖಾತೆಗಳಿಗೆ ಸಂಬಂಧಪಟ್ಟಂಗೆ ಒಂದು ಇದಾಗುತ್ತೆ ಸರ್. ಅದು
ಅದು ಅಜಿತ್
ಅಲ್ಲ, ಆರ್ ಆರ್ ನಗರ ಬೇರೆ, ರಾಜರಾಜೇಶ್ವರಿ ನಗರ.
ಆರ್ ನಗರ
ಗೊತ್ತಾಯ್ತು.
ಅದರಲ್ಲಿ ಒಂದು ಭ್ರಷ್ಟಾಚಾರ ಆಗುತ್ತೆ. ಈ ಖಾತೆಗಳು ಈ ಖಾತೆಗಳು ಇದರಲ್ಲಿ ಇಲ್ಲ, ಅದು ಇದ್ರಲ್ಲಿ ಸೇರ್ಸಿಲ್ಲ.
ಅದು ಇದ್ರಲ್ಲಿ ಸೇರಿಸಿದ್ದೀರಾ? ಇದ್ರಲ್ಲಿ ಇದೆಯಾ? ಏನದು ಇಶ್ಯೂ ಏನದು?
ಹೇಳು ಸರ್ ವಿವರ.
ರಾ- ರಾಜರಾಜೇಶ್ವರಿ ನಗರದಲ್ಲಿ ಖಾತೆಗಳಿಗೆ ಸಂಬಂಧಪಟ್ಟಂಗೆ ದುಡ್ಡು ಬಂದು ಒಂದು ಹೊಸದಾಗಿ ಒಂದು ಇದಾಗುತ್ತೆ. ಅದ್ರ ಬಗ್ಗೆ ಏನಾಗುತ್ತೆ, ಎ ಆರ್ ಒ ಮತ್ತೆ ಆರ್ ಒ ಬಂದು ಶಾಮೀಲಾಗಿರ್ತಾರೆ ಅಂತೇಳಿ ಎ ಆರ್ ಒನ ಸಸ್ಪೆಂಡ್ ಮಾಡಿರ್ತಾರೆ, ಅರೆಸ್ಟ್ ಕೂಡ ಮಾಡಿರ್ತಾರೆ. ಅದಕ್ಕೆ ತನಿಖಾಧಿಕಾರಿಯಾಗಿ ನಮ್ಮ ಆ, ವಲಯ ಆಯುಕ್ತರು ಪಶ್ಚಿಮ ಅವರನ್ನ ನೇಮಕ ಮಾಡಿರ್ತಾರೆ.
ನ್ಯೂಟ್ರಾಲಿಟಿಗೆ ಆ ಝೋನಲ್ಲೇ ಬೇಡ, ಬೇರೆ ಝೋನ್ ಅಂತ ಮಾಡಿದ್ದಾರೆ.
ಕರೆಕ್ಟ್ ಅಲ್ಲ? ಆವಾಗ ಅವರೇ ಅಲ್ಲೇ ಇದ್ದಿದ್ದು ವಲಯ ಆಯುಕ್ತರಾಗಿ ವಿಕಾಸ್ ಅವರು ಈಗ ವೆಸ್ಟ್ ಆಗಿದ್ದಾರೆ.
ಎಲ್ಲಿ ಎಲ್ಲಿ
ಈಗಲೂ ಇವಾಗ ಎ- ಎರಡು ಕೋಟಿ ಎಂಬತ್ತೈದು ಲಕ್ಷನ ಅವರೇನೆ ಪೇಮೆಂಟ್ ಮಾಡಿರೋದು.
ಇದು ನಾನು ನೋಡ್ತೀನಿ.
ಅದನ್ನು ಅವರೇ ಮಾಡಿರೋದು, ಇಂದಿರಾ ಗಾಂಧಿದ್ದು ಅವರೇ ಮಾಡಿರೋದು, ಅವರೇ ಎಲ್ಲ ಮಾಡಿರೋದು. ಬನ್ನಿ ಪಕ್ಷ ಮಾತ್ರ ಯಾರೋ ಒಬ್ಬ ಸಣ್ಣ ಅಧಿಕಾರಿ.
ಮತ್ತೆ ಇನ್ನೇನಿದೆ?
ಸರ್.
ಇಷ್ಟೇ
ಆಮೇಲೆ ಬಿ ಬಿ ಎಂ ಪಿಯಲ್ಲಿ ಕಮಿಷನರ್ಗೆ ನಾವು ಬಂದು ಮನವಿ ಕೊಡ್ತೀವಿ, ಈ ತರ ಕಂಪ್ಲೇಂಟ್ ಇದೆ, ಎ ಡಬ್ಲ್ಯೂ ಎ ಇಗಳು ಕೆಲಸ ಮಾಡ್ತಾ ಇಲ್ಲ ಅಂತೇಳಿ.
ಹಾ
ದೂರ ಸಂಬಂಧಪಟ್ಟಂಗೆ ಇವ್ರಿಗೆ ಬರುತ್ತೆ, ಯಾರಿಗೆ ಬರುತ್ತೆ? ಎ ಎ ಡಬ್ಲ್ಯೂ.
ಹ್ಮ್
ಅದರಲ್ಲಿ ಕ್ರಮ ವಹಿಸಲ್ಲ. ನಾವು ಬಂದು ಇಲ್ಲಿ ಬಂದು ಮಾತಾಡಕ್ ಬಂದ್ರೆ ಇಲ್ಲಿ ಆಯುಕ್ತರು ಇರಲ್ಲ. ಆಯುಕ್ತರ ಹತ್ರ ಕೇಳಿದ್ರೆ ಏನ್ ಮಾಡ್ತಾರೆ, ಆಯುಕ್ತರು ಎಲ್ಲೋ ಎರಡೆರಡು ಇನ್ಚಾರ್ಜ್ ಮೂರು ಮೂರು ಇನ್ಚಾರ್ಜ್ ಅಂತಾರೆ, ಅಲ್ಲೆಲ್ಲಿ ಹೋಗ್ಬಿಡ್ತಾರೆ ಅವರು.
ಸರ್. ಆಮೇಲೆ ನಿಮಗೂ ಗಮನಕ್ಕೆ ಒಂದು ಬಂದಿದೆ.
ಮಾತಾಡ್ಬಿಡ್ತೀನಿ ನಾನು ಆಮೇಲೆ. ಎರಡೆರಡು ಇನ್ಚಾರ್ಜ್ ಮೂರು ಮೂರು ಇನ್ಚಾರ್ಜ್ ಕೊಡ್ತಾರೆ ಇನ್ಚಾರ್ಜ್.
ಈಗ ಇದು ಎರಡು ಇಶ್ಯೂ. ಒಂದು, ಈಗ ಸಾರ್ವಜನಿಕರ ಕುಂದುಕೊರತೆಗಳಿಗೆ ಸಂಬಂಧಪಟ್ಟ ಹಾಗೆ ಬಂದಾಗ ಏಗಳು ಕೆಲಸ ಮಾಡ್ತಿಲ್ಲ ಅಂತ ಒಂದು.
ಅದು
ಎರಡನೇದು, ಏಗಳ ಮೇಲೆ ಜೈಗಳ ಮೇಲೆ ಎಡಗಳ ಮೇಲೆ ಇರ್ತಕ್ಕಂತ ಕಂಪ್ಲೇಂಟ್ ಬಂದಾಗ ಅದು ಯಾರು ಮಾಡ್ಬೇಕು?
ದೂರನ್ನ ಕೊಟ್ಟಿರೋದು. ಹೌದು,
ಆದ್ರೆ ಹೈಯರ್ ಆಪ್ಷನ್ಸ್ ಮಾಡ್ಬೇಕು.
ಮಾಡ್ಬೇಕು, ಮಾಡಲ್ಲ.
ಹಾ
ಅದನ್ನ ಬಂದು ನಾವೇನ್ ಮಾಡ್ತೀವಿ, ಆಯುಕ್ತರ ಹತ್ರ ಬರ್ತೀವಿ. ಆಯುಕ್ತರ ಹತ್ರ ಈಗ ಆಯುಕ್ತರು ಸಿಗಲ್ಲ, ಆಯುಕ್ತರು ಪಿ ಎಸ್ ಇರ್ತಾರೆ. ಮೇಡಮ್ ಅವ್ರಿಗೊಂದು ಎ ಡಬ್ಲ್ಯೂ ಎ ಗೆ ಒಂದು ಫೋನ್ ಮಾಡಿ, ಈ ತರ ಕ್ರಮ ವಹಿಸ್ತಾ ಇಲ್ಲ ಎಲ್ಲಪ್ಪ, ಇವ್ರು ಕಮಿಷನರ್ ಆರ್ಡರ್ ಮಾಡವ್ರೆ, ನೀವು ಅದಕ್ಕೆ ತಕ್ಕಂಗೆ ನೀವು ಕೆಲಸ ಮಾಡ್ಬೇಕಂತ ಹೇಳಿ ಒಂದು ಆದೇಶ ಹೊರಡಿಸಿ ಅಂತ ಹೇಳಿದ್ರೆ ಪಿ ಎಸ್ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಕಮಿಷನರ್ ಹತ್ರ ಬಂದು ಭೇಟಿಯಾಗಿ. ಕಮಿಷನರ್ ಯಾವಾಗ ಸಿಗ್ತಾರೆ? ಅವ್ರಿಗೆ ಎರಡೆರಡು ಕಡೆ ಒತ್ತಡ ಇರ್ತದೆ, ಆ ಕಡೆ ಹೋಗ್ತಾರೆ, ಈ ಕಡೆ ಹೋಗ್ತಾರೆ. ಇವರು ಕಮಿಷನರ್ ಬರ್ದಿರೋದು ಲೆಟರ್ ಅಲ್ಲಿ ಬರ್ದಿರ್ತಾರೆ, ಇವ್ರ ಮೇಲೆ ಕ್ರಮ ವಹಿಸಿ ಅಂತ ಹೇಳಿ. ಈ ಕ್ರಮ ವಹಿಸಿ ಅಂತ ಹೇಳೋದನ್ನ ಅಧಿಕಾರಿಗೆ ಒಂದು ಫೋನ್ ಮಾಡಿ ಹೇಳಕ್ ಕೇಳಂಗಿಲ್ವಾ? ಹೇಳಂಗಿಲ್ವಾ? ಏನ್ ಲ್ಯಾಂಡ್ ಲೈನ್ ಅಷ್ಟು ಹೋಗ್ಬಿಡುತ್ತಾ? ನಮ್ ಟ್ಯಾಕ್ಸ್ ಅಲ್ಲಿ ತಗೊಂಡು ತೆರಿಗೆನಲ್ಲಿ ಕೂತ್ಕೊಂಡು ನಮ್ಮಿಂದ ಮಾಡೋದು.
ನೋಡಿಪ್ಪ, ನೀವು ಇದು ಇದು ಮಾಡೋಣ ಸರ್.
ಹ್ಮ್
ಇದು ನೀವು ಹೇಳಿದ್ರಿ ಕಂಪ್ಲೇಂಟ್ಸ್ ಗೆ ಸಂಬಂಧಪಟ್ಟ ಗೌರ್ಮೆಂಟ್ ಆಫೀಸರ್ಸ್ ಆಕ್ಷನ್ ತಗೊಂತಿಲ್ಲ ಅಂತ. ಆ, ಇದಕ್ಕೆ ಸಂಬಂಧಪಟ್ಟ ಏನ್ ಸಾಫ್ಟ್ವೇರ್ ಮಾಡಿಬಿಟ್ಟು ಗ್ರೀವಿಯನ್ಸ್ ಟ್ರಾನ್ಸ್ಪರೆಂಟ್ ಆಗಿ ಎಲ್ಲರಿಗೂ ಗೊತ್ತಾಗುವಂತ ರೀತಿಯಲ್ಲಿ ನಾವು ಸಹಾಯ ಆಗ್ತದೆ, ಆ ತರದ್ದು ಏನಾರ ಮಾಡೋದಕ್ಕೆ ಒಂದ್ಸಲ ಡಿಸ್ಕಸ್ ಮಾಡ್ತೀನಿ I T ಅವರು ಇದ.
ಹ್ಮ್ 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 ಆಮೇಲೆ ಯಾರಾದ್ರೂ ಒಬ್ರ ಮೇಲೆ ದುಡ್ಡು ಕೊಟ್ರೆ ಅದೇ ಅಧಿಕಾರಿ ತನಿಖೆ ಅಧಿಕಾರಿ ತನಿಖೆ ಅಧಿಕಾರಿ ಯಾರು ಇಲ್ಲ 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 ಇವ್ ಮಾಡಿದ್ರೆ ಸರ್, ನಾನು ಬೇಕಾದ್ರೆ ಪ್ರಾಕ್ಟಿಕಲ್ ಮಾತ್ರ ಹೇಳ್ತೀನಿ.
ಇನ್ನೊಂದು ಮಾಡಲ್ಲ ಯೂಶಲಿ. ನೀವು ಅಂಥವು ಯಾವ್ದಾದ್ರು ಕೇಸಸ್ ಇತ್ತು ಅಂದ್ರೆ ನೀವು ಇದು ಮಾಡಿ.
ನಾನು ಆಮೇಲೆ ಏನಂತ ಹೇಳಿದ್ರೆ ಸ್ವಲ್ಪ
ಹ್ಮ್
ಎ ಎ ಡಬ್ಲ್ಯೂಗಳು ಮತ್ತು ಇಂಜಿನಿಯರ್ಸ್ ಗಳೆಲ್ಲ ಇದಾರಲ್ಲ, ಅವರೆಲ್ಲ ಬಂದು ಆಲ್ರೆಡಿ ಭ್ರಷ್ಟಾಚಾರ ಮಾಡಿರ್ತಾರೆ, ಲೋಕಾಯುಕ್ತದಲ್ಲಿ ಟ್ರಾಪ್ ಹಾಕಿರ್ತಾರೆ, ಮಾತ್ರ ಇಲಾಖೆಯಿಂದ ಬೇರೆ ಇಲಾಖೆಯಿಂದ ಬಂದಿರ್ತಾರೆ, ಮಾತ್ರ ಇಲಾಖೆ ಕಳಿಸಿ ಅಂತಾನೆ ಹೇಳಿರ್ತಾರೆ, ಅವ್ರು ಹೋಗಲ್ಲ.
ಹ್ಮ್ ಹ್ಮ್
ತಿರ್ಗಾ ಯಾರು ಎಂ ಎಲ್ ಎ ಎಂ ಪಿಗಳದ್ದು ಯಾರ್ದಾದ್ರು ಒಂದು ರೆಕಮೆಂಡೇಶನ್, ಮಿನಿಸ್ಟರ್ಗಳದ್ದು ರೆಕಮೆಂಡೇಶನ್ ತಗೊಂಡು ಅಲ್ಲೇ ಬರ್ತಾರೆ, ಅಲ್ಲೇ ಇರ್ತಾರೆ, ಅಲ್ಲೇ ಮುಂದುವರಿಸ್ತಾರೆ.
ಮಾಡಕ್ ಅದನ್ನ ಏನ್ ಮಾಡೋಣ?
ಅದು ಎಕ್ಸಾಂಪಲ್ ನಿಮಗೆ ಕೊಟ್ಟಿದ್ದೀನಿ ಸರ್.
ಅದನ್ನ ಸರ್ ಏನಕ್ಕಂತ ಹೇಳಿದ್ರೆ ಸರ್
ನೀವ್ ಹೇಳಿ ಮೊನ್ನೆ ಬಂತಲ್ಲ, ಅಲ್ಲ ಮೊನ್ನೆ ಬಂದಿದ್ದಕ್ಕೆ ನಾನು ಏನ್ ಮಾಡಿದೆ, ಅದನ್ನೆಲ್ಲ ಹಿಂದೆ ಇರ್ತಕ್ಕಂಥದ್ದೆಲ್ಲ ಹಾಕಿ ಸಾಹೇಬ್ ಕಳಿಸಿದ್ದೀನಿ.
ಸರ್ ಇಲ್ಲಿ ಬಿ ಬಿ ಎಂ ಪಿ ಕೆಲಸ ಮಾಡ್ತಾರಲ್ಲ ಸರ್, ಆ ಅಧಿಕಾರಿ ಫ್ರಾಂಕ್ ಆಗಿದ್ದಾರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ನಾನು ಎಲ್ರೂ ದೋಚಕ್ಕಾಗಲ್ಲ. ಬಿ ಬಿ ಎಂ ಪಿ ಇರೋರು ಮಾಡ್ತಾರೆ, ಬೇರೆ ಇಲಾಖೆಯಿಂದ ಈ ಬಿ ಬಿ ಎಂ ಪಿ ಇಲಾಖೆಗೆ ಬರ್ತಾರೆ, ಅಂತವ್ರಿಗೆ ತಲೆ ಕೂಡ ಏನು ಗೊತ್ತಿಲ್ಲ, ಎಲ್ಲಿ ಸಿಕ್ಕಿದ್ರು ಸಿಗ್ನೇಚರ್ ಹೊಡೆಯೋದು ಅವ್ರು, ಎಲ್ಲಿ ಸಿಕ್ಕಿದ್ರು ಭ್ರಷ್ಟಾಚಾರ ಮಾಡೋದು, ಲಕ್ಷಾಂತರ ರೂಪಾಯಿ.
ಇಲ್ಲ, ಆ, ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಏನ್ ಮಾಡಿದೀವಿ, ಸರ್ಕಾರಕ್ಕೆ ಆಕ್ಚುಲಿ ಎಪ್ಪತ್ತೇಳು ಜನ ಡೆಪ್ಯೂಟಿ ಡೆಪ್ಯುಟೇಷನ್ ಮೇಲೆ ಬರೋದಕ್ಕೆ ಅವಕಾಶ ಇದೆ.
ಹ್ಮ್ ಸರಿ.
ಯಾರಿಗೆ? ಎಇಗಳು. ಆದ್ರೆ ಅವರು ಬಹಳಷ್ಟು ಜನ ಇದ್ದಾರೆ, ಡಬಲ್ ಇದ್ದಾರೆ.
ಹ್ಮ್
ಇದಕ್ಕೂ ಸಂಬಂಧಪಟ್ಟಂಗೆ ಒಂದು ರಿಕ್ರೂಟ್ಮೆಂಟ್ ನ ಡೈರೆಕ್ಟ್ ಆಗಿ ಮಾಡಿ K P K P public service commission ಇಂದ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಅಕಸ್ಮಾತ್ ಆಡೋದಕ್ಕೆ ಮಾಡೋದಕ್ಕೆ ಅಷ್ಟು ಬೇಗ ಆಗಲ್ಲ, it takes time, ಅದು ಲಾಂಗ್ ಪ್ರೋಸೆಸ್ ಆಗಿರೋದ್ರಿಂದ ಆ, ಅದಕ್ಕೆ ಔಟ್ಸೋರ್ಸ್ ಅಲ್ಲಿ ತಗೊಳ್ಳೋದಕ್ಕೆ ಅಗೇನ್ಸ್ಟ್ this deputed also ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರಪೋಸಲ್ ಗೌರ್ಮೆಂಟ್ ಹೋಗಿದೆ ರೀಸೆಂಟ್ ಆಗಿ ಒಂದು ನಾಲ್ಕೈದು ದಿವಸದಿಂದ ಕಳಿಸಿದೆ.
ಹ್ಮ್ ಅಲ್ಲಿ ಒಂದು
ನಾವು ಅದ್ರಲ್ಲಿ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೊಂತೀವಿ ಸರ್.
ಒಂದ್ ಒಂದ್ ಒಂದು ಕೋಟಿ ಒಂದೂವರೆ ಕೋಟಿ ಹಗರಣ ಆಗ್ತಾ ಇದೆ, ಮೂರು ಕೋಟಿ ಹಗರಣ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟವ್ರಿಗೆ ಅವರೇ ಇರ್ತಾರೆ, ಅವ್ರಿಗೆ ನಾವು ಏನಾದ್ರು ಹೇಳಕ್ ಹೋದ್ರೆ ಅವರೇ ತನಿಖೆ ಆಫೀಸರ್ ಆಗಿರ್ತಾರೆ, ಅವ್ರು ಏನು ಮಾಡಲ್ಲ. ಮೇಲ್ಗಡೆ ಅಧಿಕಾರಿ ಕೊಟ್ಟರೆ ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ, ತಿರ್ಗಾ ಅಲ್ಲೇ ಬರ್ತಾರೆ. ಇಂಥವ್ರ ಮೇಲೆ ಕ್ರಮ ತಗೊಳಕ್ಕೆ ಈ ಬಿ ಬಿ ಎಂ ಪಿ ಇಲಾಖೆಯಲ್ಲಿ ಯಾವುದೇ ರೀತಿಯಲ್ಲಿ ಇಲ್ಲ. ಕೆ ಬಿ ಟಿ ಸಿ ಕಾಯ್ದೆ ಪ್ರಕಾರ ವರ್ಗಾವಣೆ ಮಾಡಿದೀವಿ, ತಿರ್ಗಾ ಬಂದರು
ಸಿ ಎನ್
ಸಿ ಅಂಡ್ ಆರ್ ಇವ್ರು ಮಾಡ್ತಾರೆ. ಇವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕ್ಬೇಕು ಸರ್, ಒಂದು ಅಧಿಕಾರಿಗೆ ಭಯ ಬರ್ಬೇಕು ಸರ್.
ಕರೆಕ್ಟ್ ನೀವು ಹೇಳೋದು ಅದು ಮಾಡ್ತಾರೆ. ಅದು ಇನ್ನೊಂದು,
ಯಾಕಂತ ಹೇಳಿದ್ರೆ
ತಾವು ಇಷ್ಟು ಹೇಳಿದಾಗ ನಾನು ಒಂದು ನಿಮ್ಮ ಇದನ್ನ ನೋಡಿದೆ, ಅದ್ರಲ್ಲಿ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಒಂದು ಇಶ್ಯೂ ಇತ್ತು ನೋಡಿ.
ಹ್ಮ್ ಹೌದು
ರಿಕ್ರೂಟ್ಮೆಂಟ್ಗೆ ನೀವು ಹೇಗೆ ಕಾಳಜಿ ವಹಿಸ್ತಿದ್ರು ಅದಕ್ಕೂ ಹೆಚ್ಚಿಗೆನೇ ನಾವು ಕಾಳಜಿ ವಹಿಸಿ ಆದಷ್ಟು ಬೇಗ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ ನೋಡಿಪ್ಪ.
ಹೌದು
ಮೇ ಫಸ್ಟ್ಗೆ ಮೂರ್ ಸಾವಿರದ ಐನೂರ ಐವತ್ತು ಅಪಾಯಿಂಟ್ಮೆಂಟ್ ಆರ್ಡರ್ಸ್ ಇಶ್ಯೂ ಆಗಿದೆ. ನಾನು ಮೇ ಸೆಕೆಂಡ್ಗೆ ಚಾರ್ಜ್ ತಗೊಂಡು ಇವತ್ತಿಗೆ ಅದೇ ಐದು ಸಾವಿರದ ಆರುನೂರು ಚಿಲ್ಲರೆ, ಇನ್ the sense almost ಎರಡು ಸಾವಿರದ ಮೇಲೆ ನಾವು ಅಪಾಯಿಂಟ್ಮೆಂಟ್ ಆರ್ಡರ್ಸ್ ಇಶ್ಯೂ ಮಾಡಿದ್ವಿ. ಸ್ಟಿಲ್ ನಮ್ಮ ಹತ್ರ ಜನರಲ್ ಮೆರಿಟ್ ಹೇಳ್ತಾ ಇದ್ದೀನಿ, ವ್ಯಾಲಿಡಿಟಿ ಸರ್ಟಿಫಿಕೇಟ್ ಅಲ್ಲ. ಎರಡನೇದು ಇನ್ನ ಒಂದು ಸಾವಿರದ ನೂರಷ್ಟು ನಮ್ಮ ಹತ್ರ ಬಾಕಿ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಈ ವಾರದಲ್ಲಿ ಪ್ಲಾನ್ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ವಿ. ಆದಷ್ಟು ಬೇಗ ಅದನ್ನ ಡಿಸ್ಪೋಸ್ ಮಾಡೋದಕ್ಕೆ ಎಲ್ಲ ಇಶ್ಯೂಸ್ನ ಸಾಲ್ವ್ ಮಾಡೋದು. ಅದೇನೇನು ಇಶ್ಯೂಸ್ ಇದೆ, ಸಮ್ ಟೆಕ್ನಿಕಲ್ ಇಶ್ಯೂಸ್ ಇದೆ.
ಆಮೇಲೆ ಒಂದ್ ಹೇಳ್ತೀನಿ ಸರ್ ಇವಾಗ.
ಒಂದು ನಿಮಿಷ, ಅದೊಂದು. ಎರಡನೇದು ಸುಮಾರು ಆರು ಸಾವಿರ ಜನಕ್ಕೆ ಸಂಬಂಧಪಟ್ಟಂಗೆ ವ್ಯಾಲಿಡಿಟಿ ಸರ್ಟಿಫಿಕೇಟ್.
ಸರಿ ಸರ್.
ಅದಕ್ಕೆ ನಮ್ಮ ಕಡೆಯಿಂದ ಏನಾಗಬೇಕಾಗಿತ್ತು, ಡಾಕ್ಯುಮೆಂಟ್ಸ್ ನ ಸೇವಾ ಸಿಂಧು ಪೋರ್ಟಲ್ ಅಪ್ಲೋಡ್ ಮಾಡಬೇಕಾಗಿತ್ತು.
ಹೌದು.
ಆ ಪ್ರೋಸೆಸ್ ನ ಆಲ್ಮೋಸ್ಟ್ ಒಂದು ಇಪ್ಪತ್ತು ದಿವಸದಲ್ಲಿ we could able to achieve almost five thousand five hundred. ಇನ್ನೊಂದು three hundred four hundred to five hundred ನಮ್ಮ ಹತ್ರ ಏನಕ್ಕಿದೆ ಅಂದ್ರೆ ಅದು ಟೆಕ್ನಿಕಲ್ ಇಶ್ಯೂಸ್ ಬಾಕಿ, ಅದನ್ನು ಹ್ಯಾಂಡಲ್ ಮಾಡ್ತೀವಿ. ನಮ್ಮ ಕಡೆಯಿಂದ ಎಲ್ಲ ಕೆಲಸ ಮುಗಿದಿದೆ. ಡೈಲಿ ನಾಲ್ಕುವರೆಗೆ ವಿಡಿಯೋ ಕಾನ್ಫರೆನ್ಸ್ ತಗೊಂತಾ ಇದೀವಿ. ಎಲ್ಲರನ್ನೂ ಆಫೀಸರ್ಸ್ನ, ಕನ್ಸರ್ನ್ ಆಫೀಸರ್ಸ್ನ ಕಾನ್ಫರೆನ್ಸ್ ತಗೊಂಡು ಮಾಡಿದ್ವಿ. ಈಗ ಏನ್ ಕೆಲಸ, ಡಿ ಸಿ ಆಫೀಸಲ್ಲಿ, ತಹಸೀಲ್ದಾರ್ ಆಫೀಸಲ್ಲಿ, social welfare D C M ಆಫೀಸಲ್ಲಿ ಕೆಲಸ ಇದೆ. ಅಲ್ಲಿ ಮೊನ್ನೆ ಡಿ ಸಿ ಸರ್ ಹತ್ರ ನಾವು ರೆಗ್ಯುಲರ್ ಟಚ್ ಅಲ್ಲೂ ಇದೀವಿ. ಡಿ ಸಿ ಅವರು ಸೋಮವಾರ ಒಂದು ಡಿಸ್ಕಷನ್ ಮಾಡ್ತೀವಿ ಮೀಟಿಂಗ್ ಅಂತ ಹೇಳಿದ್ರು. ಇವತ್ತಿನ ನಮಗೆ ಇನ್ಫಾರ್ಮೇಶನ್ ಬಂದಿಲ್ಲ, ಬಂದ್ರೆ ಅದಕ್ಕೆ ಹೋಗಿ ಅಟೆಂಡ್ ಮಾಡ್ಬೇಕಾಗ್ತದೆ. ಇದು ಎಷ್ಟು ಬೇಗ ಆಗ್ತದೋ ಅದಕ್ಕೆ ಇನ್ನೊಂದು ಏನ್ ಮಾಡಿದೀವಿ, ಈಗ ಅಲ್ಲಿಂದ ನಮ್ಮ ಫೈಲ್ಸ್ ಎಲ್ಲ ಜೋಡಿಸ್ಕೊಂಡು ಕೂತಿದ್ವಿ. ಅಲ್ಲಿಂದ ವ್ಯಾಲಿಡಿಟಿ ಸರ್ಟಿಫಿಕೇಟ್ ಬಂದ್ರೆ ಫೈಲ್ ಹುಡ್ಕೊಂಡು ಯಾವ ಫೈಲ್ ಐತೆ ಇಲ್ಲ ಐತೆ ಆ ಪಂಚಾಯತಿ ಬಿಟ್ಬಿಟ್ಟು ಈಗ ಸಾಫ್ಟ್ವೇರ್ ಅಲ್ಲೇ ಇ ಡಿ ಸಿ ಎಸ್ ನಮ್ಮದು ಹ್ಯಾಂಡಲ್ ಮಾಡ್ತಕ್ಕಂಥ ಒಂದು ಸಂಸ್ಥೆ, ಯಾವುದು ಸಾಫ್ಟ್ವೇರ್ ಸೇವಾ ಸಿಂಧು ಹ್ಯಾಂಡಲ್ ಮಾಡ್ತಕ್ಕಂಥ ಸಂಸ್ಥೆ.
ಹಾಂ ಸರಿ.
ಅವರಿಂದ ನಾವು ಎ ಪಿ ಐ ತಗೊಂಡು ಡೈರೆಕ್ಟ್ ಆಗಿ ಅವರು ಅವತ್ತಿನ ದಿವಸ ರಿಯಲ್ ಟೈಮ್ ಬೇಸಿಸ್ ಮೇಲೆ ಏನು ಅಪ್ಲೋಡ್ ಮಾಡ್ತಾರೆ ವ್ಯಾಲಿಡಿಟಿ ಸರ್ಟಿಫಿಕೇಟ್, ಅದು ನಮ್ಮ ಪೋರ್ಟಲ್ ಬಂದ್ಬಿಟ್ಟು ದಿನ ಒಂದು ಯಾವುದೋ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ನಾವು ಮೂರು ಗಂಟೆಗೋ ಎರಡು ಗಂಟೆಗೋ ನಾಲ್ಕು ಗಂಟೆಗೋ ಟೈಮ್ ನೋಡ್ಕೊಂಡು ಅವತ್ತು ಬಂದಿರ್ತಕ್ಕಂಥದ್ದು ಅವ್ರನ್ನ ಕ್ಲಿಯರ್ ಮಾಡೋದಕ್ಕೆ ಪ್ಲಾನ್ ಮಾಡಿದ್ವಿ. ಇಲ್ಲಿವರೆಗೂ ಒಂದು ರಿಕ್ರೂಟ್ಮೆಂಟ್ ಎ ಸಿ ಮಾತ್ರ ಇದ್ರು. ಈಗ ಇನ್ನೂ ಒಂದು ಮೂರು ಜನ ಕ್ಲಾಸ್ ಆಫೀಸರ್ಸ್ ನಾವು ಜಾಯಿನ್ ಮಾಡ್ಕೊಂಡಿದ್ವಿ ಇದೇ purpose. So recruitment process as early as ಮುಗಿಸೋದಕ್ಕೆ ನಮಗೆ ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಡೈರೆಕ್ಷನ್ ನಿರ್ದೇಶನ ಇದೆ and we are taking care. ಓಕೆನಾ?
ಸರ್, ಅದ್ರಲ್ಲಿ ಒಂದು ಪಾಯಿಂಟ್ ಅಂತ, ನೀವು ಇಷ್ಟು ಕಷ್ಟ ಬೀಳ್ತಾ ಇದ್ದೀರಿ, ಓಕೆನಾ? ಅಲ್ಲಿ ಕೆಲವಂತದ್ದು ಹೆಲ್ತ್ ಇನ್ಸ್ಪೆಕ್ಟರ್ ಏನ್ ಮಾಡ್ತಾ ಇದ್ದಾರೆ, ಈ ಪೌರ ಕಾರ್ಮಿಕರಿಗೆ ಯಾರಾದ್ರೂ ಒಬ್ರು ನೇಮಕಾತಿ ಬಂದಿಲ್ಲ ಅಂದ್ರೆ ಕೂಡ ಅವ್ರಿಗೆ ಎದುರಿಸೋದು, ನೀನು ಇಷ್ಟು ಕೊಟ್ರೆ ನಾನು ನೇಮಕಾತಿ ಪತ್ರ ನಿಮ್ಗೆ ಕೊಡ್ತೀನಿ.
ಇಲ್ಲ
ಇಲ್ಲ, ಈಗ ಅದಕ್ಕೆ ಏನ್ ಮಾಡಿದೀವಿ ಈಗ, ಇಲ್ಲ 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 ಅದನ್ನ ಇಲ್ಲ ಇಲ್ಲ ನೋಡಿ, ಅದಕ್ಕೆ ಏನ್ ಮಾಡಿದೀವಿ ಈಗ ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ವಿ.
ಇವಾಗ ಇದು ನೀವು ನೀವು ಸೇವಾ ಸಿಂಧು ಬರ್ಬೇಕು, ಮತ್ತೆ ಇನ್ನೊಂದು ನಿಯಮಗಳ ಪ್ರಕಾರ ಅದನ್ನ ಇಕ್ಕಿದ್ದೀರಿ.
ಅದ್ರಲ್ಲಿ ಜೆ ಎಚ್ ಎಗಳು, ಎ ಡಬ್ಲ್ಯೂಗಳು, ಜೆ ಸಿಗಳು, ಜೆಡ್ ಸಿಗಳು ಪ್ರತಿಯೊಬ್ಬರು ಅದರಲ್ಲಿದ್ದಾರೆ ಆಫೀಸರ್ಸ್. ಸೊ ಈಗ ಯಾರು ಗೊತ್ತಿಲ್ಲ ಅನ್ನೋಂಗೆ ಈಗ ಪೌರ ಕಾರ್ಮಿಕರಿಂದ ಅವ್ರ ಹತ್ರ ಮೊಬೈಲ್ ಇಲ್ಲ, ಮೊಬೈಲ್ ನಂಬರ್ ತಗೊಂಡು ನನಗೆ ವಾಟ್ಸಪ್ ಗ್ರೂಪ್ ಮಾಡಕ್ ಆಗ್ತಿಲ್ಲ ಬಿಟ್ರೆ ಎಲ್ಲಾ ಆಫೀಸರ್ಸ್ ನಾವು ಇನ್ಕ್ಲೂಡ್ ಮಾಡ್ತೀವಿ.
ಹೌದು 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 ನಿಜ ನಿಜ.
ಏನು ಆವತ್ತಿನ ದಿವಸ ನಮಗೆ ವ್ಯಾಲಿಡಿಟಿ ಸರ್ಟಿಫಿಕೇಟ್ ಹೋಗುತ್ತೆ, ಏನು ಅಪಾಯಿಂಟ್ಮೆಂಟ್ ಆರ್ಡರ್ಸ್ ಇಶ್ಯೂ ಮಾಡ್ತೀವಿ, ಅದು ಇಮಿಡಿಯೇಟ್ ಆಗಿ ವಾಟ್ಸ್ಆಪ್ ಗ್ರೂಪ್ ಹೋಗ್ತದೆ. ಆ ಕನ್ಸರ್ನ್ಡ್ ಆಫೀಸರ್ಸ್ ಮೇಲ್ಗೆ ಹೋಗೋಕೆ ಕೂಡ ಪ್ಲಾನ್ ಮಾಡ್ತೀವಿ. ಸೊ that ಎಲ್ಲರ ಗಮನಕ್ಕೂ ಹೋಗಿಬಿಡ್ತದೆ. ಇವತ್ತಿನ ದಿವಸ ಇಷ್ಟು ಬಂತು, ಯಾರ್ಯಾರು ಬಂತು ಆ ಲಿಸ್ಟ್ ಕೂಡ ಹಾಕ್ಬಿಡ್ತೀವಿ ವಾಟ್ಸ್ಆಪ್ ಗ್ರೂಪ್.
ಓಕೆ ಸರ್.
ಸೊ that ಒಬ್ಬರಲ್ಲ ಒಬ್ಬರ ಆಫೀಸರ್ಗೆ ಪ್ರತಿಯೊಬ್ಬರು ಗೊತ್ತಾಗೋದು. ಸೊ it's transparency. ಅವಾಗ ಏನಾಗ್ತದೆ, ನಮ್ಗೆ ಬಂದಿಲ್ಲ, ನಮಗೆ ಹೋಗಿಲ್ಲ ಅನ್ನೋ ಕಾನ್ಸೆಪ್ಟ್ ಬಹಳ ಕಡಿಮೆ ಮಾಡ್ತಾ ಇದ್ದೀವಿ.
ಹೌದು ಸರ್. ಸರ್, ಅದ್ರ ಬಗ್ಗೆ ನಾನು ಆಲ್ರೆಡಿ ಡಿ ಸಿಗೆ ದುಡ್ಡು ಕೊಟ್ಟೆ ಸರ್. ಹಿಂಗೆ ಒನ್ not nine ಅಲ್ಲಿ ಒಬ್ಬ ಹೆಲ್ತ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದ್ರು ಕೂಡ ಬಂದು ಕುತ್ಕೊಂಡು ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ಕಲೆಕ್ಷನ್ ಮಾಡ್ತಾರೆ.
ಇಲ್ಲ, ಅವಕ್ಕೆಲ್ಲ ಮಾಡೋದಕ್ಕೆ ನಾವು ಕಡಿವಾಣ ಹಾಕ್ತಾ ಇದೀವಿ ಈಗ.
ಅವ್ರ ಮೇಲೆ ತನಿಖೆ ಮಾಡಿ ಆಯ್ತು ಸರ್.
ಆದ್ರಿಂದಲೇ ಡಿಫ್ರೆಂಟ್ ಟೈಪ್ ಆಫ್ ಆಕ್ಷನ್ಸ್ ತಗೊಂತಾ ಇದೀವಿ ಬೇರೆ ಬೇರೆ.
ಆಮೇಲೆ ಅದೊಂದು ದಯವಿಟ್ಟು ವಿಶ್ವನಾಥ್, ದಯವಿಟ್ಟು ಬಿ ಬಿ ಅದೇ ಇವಾಗ ಭ್ರಷ್ಟಾಚಾರ ಮಾಡಿ ಮಾತೃ ಲೆಕ್ಕ ಹೋಗಿ ತಿರ್ಗಾ ಪತ್ರ ಹಾಕೊಂಡು ಮಾಡಿ
ಇಲ್ಲ, ಅವ್ರಿಗೆ ಸಂಬಂಧಪಟ್ಟಂಗೆ ಈ ಹಿಂದೆ ಇರ್ತಕ್ಕಂತ, ಹೌದು,
ಉಪಮುಖ್ಯಮಂತ್ರಿಗಳ ಪತ್ರಗಳನ್ನ ಹಾಕೊಂಡು ಬಂದು ತಿರ್ಗಾ ಇಲ್ಲಿ ಇಲ್ಲೇ ಭ್ರಷ್ಟಾಚಾರ ನೋಡಿ ಸರ್, ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂದ್ರೆ
ಇಲ್ಲ, ಅವ್ರ ಮೇಲೆ ಕಂಪ್ಲೇಂಟ್ಸ್ ಇದೆ ಅಂತ ಕೂಡ ಗಮನಕ್ಕೆ ಬಂದಿದೆ.
ಮಾತಾಡಿ.
ಅದನ್ನು ಕೂಡ ನಾವು ಮೆನ್ಷನ್ ಮಾಡಿ.
ಸರ್, ಡೈರೆಕ್ಟ್ ಕಮಿಷನರ್ಗೆ ಗಮನಕ್ಕೆ ಬಂದೆ ಅವ್ರು ಸುಮೋಟೋ ಆಧಾರದ ಮೇಲೆ ಮಾಡಿದ್ರು ಸರ್. ಆಮೇಲೆ ಅವರು ಬೇಕಾದ್ರೆ ಫೈಲ್ ತರಿಸ್ಕೊಳ್ಳಿ ನೋಡಿ ಸರ್. ಅದು ಸುಮೋಟೋ ಆಧಾರದ ಮೇಲೆ ಫಸ್ಟ್ ಅವ್ರನ್ನ ತೆಗ್ದಾಕಿದ್ಮೇಲೆ ಆಮೇಲೆ ರಿಪೋರ್ಟ್ ತರಿಸ್ಕೊಂಡು ಆಮೇಲೆ ಮಾಡಿದ್ರು ಸರ್.
ಏನು ಇವಾಗ ಅದನ್ನೇ ಹೇಳಿದ್ರು ನಾವು.
ದಯವಿಟ್ಟು ಅದು ಬೇಡ ಸರ್ ಅಷ್ಟು. ನಮ್ಮ ಡಿ ಸಿ ಸರ್ ಹೇಳ್ಬಿಡಿ ಸರ್, ಅವ್ರಿಗೆ ಅದೇನು ಪರ್ಸನಲ್ ಇಂಟ್ರೆಸ್ಟ್ ಇಲ್ಲ.
ಇಲ್ಲ, ಅದನ್ನ ಸಂಬಂಧಪಟ್ಟಂಗೆ ಏನಿದೆ ಅದನ್ನ ನಾವು ಏನೇ ಬರೆದ್ರು ಕೂಡ ಅವ್ರ ಎಗೇನ್ಸ್ಟ್ ಇರ್ತಕ್ಕಂಥ ಕಂಪ್ಲೇಂಟ್ಸ್ ಕೂಡ ಅದ್ರಲ್ಲಿ ಸೇರಿಸಿ ಕಳ್ಸ್ಬೇಕಾಗ್ತದೆ, ಆಯ್ತಾ?
ನೀವು ಒಂದು ಎರಡು ನಿಮಿಷ
ಯಾವುದೇ ಲೇಟ್ ಬಂದ್ರು ಆ ಥರ ಮಾಡ್ಬೇಕಾಗ್ತದೆ. ನಾವು ಪ್ರತಿಯೊಂದು ಕೂಡ ಇನ್ಫಾರ್ಮೇಶನ್ ನಾವು ಅಪ್ಡೇಟ್ ಮಾಡ್ತೀವಿ.
ಸರ್, ಆಮೇಲೆ ಈ ಲೆಟರ್ಗಳು ದೂರುಗಳು ನಿಮ್ಮ ಇಲಾಖೆನಲ್ಲಿ ಕೊಟ್ಟರೆ ಯಾವುದೇ ವಿತೌಟ್ ಆರ್ ಟಿ I ಇಲ್ಲದೆ ಸೋರಿಕೆ ಆಗ್ತದೆ complaints.
R T I ಇದೆ.
ಆರ್ ಟಿ I ಇಲ್ಲದೆ.
ಕಾರ್ಯಕ್ರಮ ಸರ್ಕಾರ ಎರಡೂವರೆ ಕೋಟಿನ ಇದು ವಿರುದ್ಧವಾಗಿ ನಾವು ಗವರ್ನರ್ಗೆಲ್ಲ ಮನವಿ ಕೊಟ್ಟಿದ್ವಿ, ಹೋರಾಟವನ್ನು ಮುಂದುವರಿಸಿದ್ವಿ. ಅದ್ರ ಸಲುವಾಗಿ ಇವರು ರಾಜ್ಯಪಾಲರು ಮತ್ತು ಇವರಿಗೆ ಕಳಿಸಿದ್ದಾರೆ. ಆಯ್ತು, ಇಲ್ಲಿ ತನಕ ಯಾವುದೇ ಕ್ರಮ.